ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rekha Girish. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿರ್ತೀರಾ. ಏನಪ್ಪ ಅಂತ ಅಂದರೆ, ಹೌದು, ಇವತ್ತು ನಾನು ಒಂದು ಗೃಹಲಕ್ಷ್ಮಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೌದು, ನಮ್ಮ ಮಹಿಳೆಯರಿಗೆ ಅಥವಾ ಗೃಹಲಕ್ಷ್ಮಿಯವರಿಗೆ ದಸರಾ ಹಬ್ಬದ ಪ್ರಯುಕ್ತ ಒಂದು ಬಿಗ್ ನ್ಯೂಸ್ ಅಂತಲೇ, ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಅಂದರೆ, ಹೌದು, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೊನ್ನೆ ಬೆಳಗಾವಿಯಲ್ಲಿ ನಡೆದ ಸಭೆಯಲ್ಲಿ ಅವರೇ ಸ್ವತಃ ಹೇಳಿಕೆ ಕೊಟ್ಟಿದ್ದಾರೆ. ಏನಪ್ಪ ಅದು ಅಂತ ಅಂದರೆ, ನಮ್ಮ ಮಹಿಳೆಯರಿಗೆ, ಗೃಹಲಕ್ಷ್ಮಿಯವರಿಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಒಂದು ದಸರಾ ಹಬ್ಬದ ಪ್ರಯುಕ್ತ ಒಂದು ಗುಡ್ ನ್ಯೂಸ್ ಕೊಡ್ತಾ ಇದ್ದೀವಿ. ಏನಂತ ಅಂದರೆ, ಗೃಹಲಕ್ಷ್ಮಿ ಹಣ ಯಾರಿಗೆಲ್ಲ ಬಂದಿಲ್ಲ ಅಂತ ಅಂದರೆ, ಜುಲೈ ಮತ್ತು ಆಗಸ್ಟ್ ತಿಂಗಳ ಅಂದರೆ 11, 12ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಗೃಹಲಕ್ಷ್ಮಿ ಅಮೌಂಟು ಜಮಾ ಆಗಿಲ್ಲ ಅಂಥವರಿಗೆ ಒಂದು ಡೇಟ್ ನಿಗದಿಪಡಿಸಿದ್ದಾರೆ. ಅದು ಆ ಟೈಮಲ್ಲಿ ಬರುತ್ತೆ ಅಂತ ಹೇಳಿ. ಅದು ಯಾವಾಗ ಅಂತ ಅಂದರೆ, ಇದೇ ತಿಂಗಳ ಅಕ್ಟೋಬರ್ ತಿಂಗಳ 7ನೇ ತಾರೀಕಿಂದ 9ನೇ ತಾರೀಕುವರೆಗೂ ಒಂದು ಡೇಟ್ ಫಿಕ್ಸ್ ಮಾಡಿದ್ದಾರೆ. ಆ ಡೇಟಲ್ಲಿ 4000, 2 ತಿಂಗಳ ಹಣ ಒಟ್ಟಿಗೆ ಸೇರಿ 4000 ಹಣನೂ ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ ಯಾವ ಜಿಲ್ಲೆಗೆ ಯಾವಾಗ ಡೇಟ್ ಹಾಕ್ತೀವಿ ಅಂತ ಹೇಳಿಲ್ಲ. ಎರಡು ಡೇಟ್ ಫಿಕ್ಸ್ ಮಾಡಿರೋದ್ರಿಂದ ಯಾರಿಗೆ ಯಾವಾಗ ಬೇಕಾದರೂ ಬರ್ಬೋದು. ಬಟ್ ಯಾವಾಗ ಬರುತ್ತೆ ಅಂತ ಅಂದರೆ, ಬಂದರೆ ನಿಮ್ಮ ಅಕೌಂಟಿಗೆ ಜಮಾ ಆದರೆ ಮೆಸೇಜ್ ಬರುತ್ತೆ ನಿಮಗೆ. ಆಗ ಬಂದಿಲ್ಲ ಅಂತ ಅಂದರೆ ಬ್ಯಾಲೆನ್ಸ್ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಅಂದರೆ 2 ತಿಂಗಳು ಹಾಕ್ತೀನಿ ಅಂತ ಹೇಳಿರೋದ್ರಿಂದ ಒಂದೇ ಸಲ ಹಾಕ್ತಾರ, ಅಂದರೆ ಆಗಸ್ಟುದು ಒಂದ್ಸಲ ಹಾಕ್ತಾರಾ, ಜುಲೈದು ಒಂದ್ಸಲ ಹಾಕ್ತಾರಾ, ಅಥವಾ ಎರಡು ಸೇರಿ ಒಂದೇ ಸಲ ಹಾಕ್ತಾರಾ ಅಂತ ಗೊತ್ತಿಲ್ಲ. ಬಟ್ ಅವ್ರು ಹೇಳಿರೋದೇನಂತ ಅಂತಂದರೆ, ಎರಡೂ ಕೂಡ 4000 ಹಣನೂ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಂದಿಲ್ಲ ಅಂತ ಅಂದರೆ ಬಂದರೆ ನಿಮಗೆ ಮೆಸೇಜ್ ಅಂತ ಬಂದೇ ಬರುತ್ತೆ, ಅಥವಾ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿಕೊಂಡ್ರು ಕೂಡ ಗೊತ್ತಾಗುತ್ತೆ. ಅಕಸ್ಮಾತ್ ಯಾರಿಗೆಲ್ಲ ಈ ಹಣ ಬಂದಿಲ್ಲ ಅಂಥವರು ನಿಮ್ಮದು ಗೃಹಲಕ್ಷ್ಮಿ ಏನು ಮಾಡಿಸಿದ್ದೀರಲ್ವ, ಆ ಅಕೌಂಟಿಗೆ ನಿಮ್ಮದು ಆಧಾರ್ ಲಿಂಕ್ ಆಗಿರಬೇಕು, ಓಕೆನಾ? ಆಧಾರ್ ಲಿಂಕ್ ಆಗಿಲ್ಲ ಅಂತ ಅಂದರೆ ಯಾವುದೇ ಗೌರ್ಮೆಂಟ್ ಸ್ಕೀಮಿಂದ ಅಮೌಂಟ್ ಬರ್ತಿದೆ ಅಂತ ಅಂದರೆ ಆ ಅಮೌಂಟ್ ಬರೋದಿಲ್ಲ ನಿಮಗೆ. ನೀವು ಏನು ಮಾಡಬೇಕಪ್ಪ ಚೆಕ್ ಮಾಡೋದಕ್ಕೆ ಅಂದರೆ, ಆಧಾರ್ ಲಿಂಕ್ ಆಗಿದೆಯಾ ಅಂತ ಚೆಕ್ ಮಾಡಬೇಕಂತ ಅಂತಂದರೆ ನಿಮಗೆ ಒಂದು ವೆಬ್ಸೈಟ್ ಇದೆ. ಅದು ವೆಬ್ಸೈಟ್ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನೆಕ್ಸ್ಟು ನಾನು ಲಾಗ್ ಮಾಡ್ತೀನಿ. ಇಲ್ಲ ನಿಮಗೆ ಚೆಕ್ ಮಾಡೋಕ್ಕೆ ಗೊತ್ತಾಗಲ್ಲ ಅಂತಂದರೆ ನಿಮಗೆ ನಿಯರ್ ಯಾವುದಾದ್ರೂ ಬ್ಯಾಂಗ್ಳೂರು ಬಂದಿದ್ದರೆ ಅಥವಾ ನೀವು ಹಳ್ಳಿಗಳಲ್ಲಿದ್ದರೆ ನಿಮಗೆ ಹತ್ತಿರ ಸಿಟಿಯಲ್ಲಿ ಯಾವುದಾದ್ರೂ ಒಂದು ಆಫೀಸ್ ಇರುತ್ತೆ, ಅಂದರೆ ಗೌರ್ಮೆಂಟ್ ಈ ಥರ ಚೆಕ್ ಮಾಡೋದು ಆಫೀಸ್ ಇರುತ್ತೆ. ಅಂಥ ಆಫೀಸಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿಸಿದ್ರೆ ನಿಮ್ಮದು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ, ಅಂದರೆ ನಿಮ್ಮದು ಗೃಹಲಕ್ಷ್ಮಿ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ, ನಿಮ್ಮದು ಬ್ಯಾಂಕ್ ಅಕೌಂಟ್ ಏನು ಕೊಟ್ಟಿರ್ತೀರಲ್ವ ಅದಕ್ಕೆ eKYC ಆಗಿದೆಯಾ ಅಂತ ಹೇಳ್ಬಿಟ್ಟು ನೀವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಬೈ ಚಾನ್ಸ್ ಏನಾದರೂ ಕನ್ಫರ್ಮ್ ಆಗಿದ್ದರೆ ಅಮೌಂಟ್ ಖಂಡಿತ ಬರುತ್ತೆ. ಬೈ ಚಾನ್ಸ್ ಆಗಿಲ್ಲ ಅಂತಂದರೆ ಯಾವುದೇ ರೀತಿ ಹಣ ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ. ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮದು ಆಧಾರ್ ಲಿಂಕ್ ಆಗಿಲ್ಲ ಅಂತಂದರೆ ಆಧಾರ್ ಲಿಂಕ್ ಮಾಡಿಸ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಅಕೌಂಟಿಗೆ, ಅಂದರೆ ನಿಮ್ಮದು ಯಾವುದೇ ಬ್ಯಾಂಕ್ ಅಕೌಂಟ್ ಆಗಿರಲಿ, ಆ ಅಕೌಂಟಿಗೆ eKYC ಆಗಿಲ್ಲ ಅಂತಂದರೆ ನಿಮ್ಮದು ಯಾವ ಬ್ಯಾಂಕ್ ಅಕೌಂಟ್ ಇರುತ್ತೆ ಆ ಬ್ಯಾಂಕಿಗೆ ಹೋಗ್ಬಿಟ್ಟು ನೀವು ಈ ಥರ ನಂದು eKYC ಆಗಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಹೇಳಿದ್ರೆ ಅವರೇ ಕೂಡ ಮಾಡಿಕೊಡ್ತಾರೆ. ಅದೇನು ದೊಡ್ಡ ವಿಷಯ ಅಲ್ಲ. ನಿಮ್ದು ಯಾವ ಬ್ಯಾಂಕ್ ಅಂತ ನಿಮಗೆ ಗೊತ್ತಿರುತ್ತೆ, ನೀವು ಅಲ್ಲಿ ಹೋಗ್ಬಿಟ್ಟು ಅವರಿಗೆ ಹೇಳಿದ್ರೆ ಒಂದು ಫಾರ್ಮ್ ಇರುತ್ತೆ, ಅದು ಫಿಲ್ ಮಾಡಿ ಅವರು ನೆಕ್ಸ್ಟ್ ಪ್ರೋಸೆಸ್ ಅವ್ರು ಮಾಡಿಕೊಡ್ತಾರೆ, eKYC ಮಾಡಿಕೊಡ್ತಾರೆ. eKYC ಮಾಡಿಸಿಲ್ಲ ಅಂತ ಅಂದರೆ, ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತಂದರೆ ನಿಮ್ಗೆ ಇವಾಗ ಏನು ರೇಷನ್ ಕಾರ್ಡ್ ಅಮೌಂಟ್ ಬರ್ತಿದೆ ಆ ಅಮೌಂಟ್ ಆಗಲಿ, ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಆಗಲಿ ಅಮೌಂಟ್ ಬರೋದಿಲ್ಲ. ಎಷ್ಟೋ ಜನ ನಾನು ಕೇಳಿದ್ದೀನಿ, ನಾನು ಗೃಹಲಕ್ಷ್ಮಿ ಅಮೌಂಟ್ ಲೈಕ್ ಗೃಹಲಕ್ಷ್ಮಿ ಅಪ್ಡೇಟ್ ಮಾಡಿಸಿದ್ದೀನಿ, ಅಕೌಂಟ್ ಮಾಡಿಸಿದ್ದೀನಿ, ನನಗೆ ಅಮೌಂಟ್ ಬಂದಿಲ್ಲ, ಅಥವಾ ಒಂದನೇ ಕಂತು ಎರಡನೇ ಕಂತು ಬಂತು, ಅಮೌಂಟ್ ಆಮೇಲೆ ಬಂದಿಲ್ಲ ಅಂತ. ಯಾಕೆ ಬಂದಿಲ್ಲ ಅಂತಂದರೆ ಇದೇ ಕಾರಣ ಇರುತ್ತೆ. ಅಂದರೆ ನಿಮ್ಮದು ಆಧಾರ್ ಕಾರ್ಡ್ ಲಿಂಕ್ ಆಗಿರಲ್ಲ, ಆಧಾರ್ ಕಾರ್ಡ್ ಲಿಂಕ್ ಆದರೆ ಬ್ಯಾಂಕ್ ಅಕೌಂಟಿಗೆ eKYC ಆಗಿರಲ್ಲ, ಅಥವಾ ನಿಮಗೆ ಗೊತ್ತಿರಲ್ಲ ಅನಿಸುತ್ತೆ. ಸೊ ಈ ಥರ ಏನಾದರೂ ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಇದನ್ನು ಚೆಕ್ ಮಾಡಿಸಿ, ಖಂಡಿತವಾಗ್ಲೂ ಬರುತ್ತೆ. ಅಪ್ಡೇಟ್ ಮಾಡಿಸ್ಬೇಕು, ಅದೆಲ್ಲ ಆದಮೇಲೆ ಅಪ್ಡೇಟ್ ಮಾಡಿಸ್ಬೇಕು. ನಿಮಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಅಥವಾ ಏನಂತ ಚೆಕ್ ಮಾಡಿ, ನಿಮಗೆ ಹೋಗೋಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ನಿಮ್ಮ ಮೊಬೈಲಲ್ಲೇ ಹೇಗೆ ಚೆಕ್ ಮಾಡ್ಕೊಳ್ಬೇಕು ಅಂತ ಏನೋ ಗೊತ್ತಾಗಿಲ್ಲ ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಏನಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮತ್ತೆ ಸಿಗುವ ನೆಕ್ಸ್ಟ್ ಒಂದು ಕಂಟೆಂಟ್ ಜೊತೆ. Thank you all.